ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ನಾನಾ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಬುಧವಾರ ಪಟ್ಟಣದ ಬೆಸ್ಕಾಂ ಕಚೇರಿ ಆವರಣದಲ್ಲಿ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ಪ್ರತಿಭಟನೆ ನಡೆಸಿದರು. ಸಂಘದ ರಾಜ್ಯ ಉಪಾಧ್ಯಕ್ಷ ಬೇಡರೆಡ್ಡಹಳ್ಳಿ ಬಸವರೆಡ್ಡಿ ಮಾತನಾಡಿ, ಮನೆ ಕಟ್ಟಡಗಳ ವಿದ್ಯುತ್ ಸಂಪರ್ಕಕ್ಕೆ ಹೊಸ ಕರೆನ್ಸಿ ಮೀಟರ್ ಅಳವಡಿಸಲಾಗುವುದು ಎಂದು ಬೆಸ್ಕಾಂ ಎಂಡಿ ಹೇಳಿರುವುದನ್ನು ಸಂಘವು ಖಂಡಿಸುತ್ತದೆ. ಬೆಸ್ಕಾಂ ಈ ಯೋಜನೆಯನ್ನು ತಕ್ಷಣವೇ ಕೈಬಿಡಬೇಕು ಎಂದು ಒತ್ತಾಯಿಸಿದ ಅವರು, ಈ ಹಿಂದೆಯೂ ಬೆಸ್ಕಾಂ ಕಂಪನಿಯನ್ನು ಖಾಸಗೀಕರಣ ಮಾಡಲು ಮುಂದಾದಾಗ ರೈತ ಸಂಘವು ಪ್ರಬಲ ವಿರೋಧ ವ್ಯಕ್ತಪಡಿಸಿ ಹೋರಾಟ ಮಾಡಿದ ಬಳಿಕ ಖಾಸಗೀಕರಣದ ವಿಷಯ ಕೈಬಿಡಲಾಗಿತ್ತು ಎಂದರು. ಸರ್ಕಾರವು ನಾನಾ ಮಾರ್ಗದಲ್ಲಿ ವಿದ್ಯುತ್ ಕಳ್ಳತನ ಮಾಡುವುದನ್ನು ತಡೆಯದೆ ಇಂತಹ ದುರಾಲೋಚನೆ ಮೂಲಕ ಬಡ ರೈತರನ್ನು ವಂಚಿಸುತ್ತಿದೆ. ಬೆಸ್ಕಾಂ ಇಲಾಖೆಯು ಕರೆನ್ಸಿ ಮೀಟರ್ ಅಳವಡಿಸಿದರೆ ಈಗ ಬಡವರಿಗೆ ಕೊಡುತ್ತಿರುವ ಉಚಿತ ವಿದ್ಯುತ್ಗೆ ಕತ್ತರಿ ಬೀಳಲಿದೆ. ಬಿಲ್ ಪಾವತಿಸದಿದ್ದರೆ ಸಂಪರ್ಕ ಕಡಿತ ಮಾಡಲಾಗುತ್ತದೆ. ಇದರಿಂದ ಸರ್ಕಾರವು ವಾಮ ಮಾರ್ಗದಿಂದ ಬಡವರಿಂದ ಹಣ ವಸೂಲಿ ಮಾಡಲಾಗುತ್ತಿದೆ ಎಂದು ಮೇಲ್ನೋಟಕ್ಕೆ ತಿಳಿಯುತ್ತಿದೆ ಎಂದರು. ಬೆಸ್ಕಾಂ ಪ್ರಾಯೋಜಿಕ ಎಂದು ತಿಳಿಸುತ್ತಾ ಒಂದೊಂದಾಗಿ ನಗರ, ಪಟ್ಟಣ ಹಾಗೂ ಗ್ರಾಮೀಣ ಪ್ರದೇಶಗಳಿಗೂ ವಿಸ್ತರಿಸುತ್ತಾ ಮುಂದಿನ ದಿನದಲ್ಲಿ ರೈತರ ಕೃಷಿ ಪಂಪ್ಸೆಟ್ಗಳಿಗೂ ಮೀಟರ್ ಅಳವಡಿಸಿ ಖಾಸಗಿ ಕಂಪನಿಗಳಿಗೆ ಮಾರಾಟ ಮಾಡುವ ಹುನ್ನಾರ ನಡೆಯುತ್ತಿದೆ. ಸರ್ಕಾರ ಹಾಗೂ ಖಾಸಗಿ ಕಂಪನಿಗಳ ಮಧ್ಯೆ ಒಳ ಒಪ್ಪಂದ ಮಾಡಿಕೊಂಡಿವೆ. ಇದನ್ನು ಬೆಸ್ಕಾಂ ಮೊದಲು ಕೈಬಿಡಬೇಕು ಎಂದರು. ಸ್ಥಳದಲ್ಲಿ ಸಂಘದ ತಾಲೂಕು ಅಧ್ಯಕ್ಷ N Manjunath, HV Iranna, Sannappa, DB Krishnamurthy, Basavaraj, Danasura Nayaka, Nagesh, Nagaraj, ST Chandranna, Guruswamy, P Mahesh, Kanaka Shivamurthy, Mahalingappa ಇದ್ದರು. ವರದಿಗಾರರು ರುದ್ರೇಶ್, A2Z news, Molakalmuru.
ಚಳವಳಿಗೆ, ರೈತರ ಹೋರಾಟಕ್ಕೆ, ರೈತರ ಬೇಡಿಕೆ ಈಡೇರಲೇಬೇಕು. ರೈತರ ಬೇಡಿಕೆ ಈಡೇರಲೇಬೇಕು. ರೈತರ ಬೇಡಿಕೆ ಈಡೇರಲೇಬೇಕು. ಹೋರಾಟ, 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 ಹೋರಾಟ! ರೈತ ಚಳುವಳಿಗೆ, ರೈತರ ಹೋರಾಟಕ್ಕೆ.
ಏನು ಇವತ್ತು ಈ ಬೆಸ್ಕಾಂ ಇಲಾಖೆ, ವಿದ್ಯುತ್ ಇಲಾಖೆ ಮೊನ್ನೆ ಬೆಸ್ಕಾಂ MD ಅವರು ಒಂದು ಪತ್ರಿಕಾ ಪ್ರಕಟಣೆ ಮಾಡಿದ್ರು. ಇನ್ನು ಮುಂದೆ ಕಟ್ಟಡಗಳಿಗೆ ಹೊಸ ಇದು ಗೃಹ ಇದಕ್ಕೆ ಮನೆಗಳಿಗೆ ಕರೆನ್ಸಿ ಮೀಟರ್ ಹಾಕ್ತೀವಿ ಅಂತ. ಕರೆನ್ಸಿ ಮೀಟರ್ ಹಾಕ್ತೀವಿ ಅಂತಂದರೆ ಈಗೇನು ನಾವು ಮೊಬೈಲ್ಗೆ ಕರೆನ್ಸಿ ಹಾಕಲಿಲ್ಲ ಅಂದರೆ ಆ ದುಡ್ಡು ಕಡೆ ಆದ ತಕ್ಷಣವೇ ಅದು ಟಿವಿಗೆ ಏನು ಕರೆನ್ಸಿ ಇಲ್ಲ ಅಂದರೆ ಪ್ರಚಾರ ಕಡಿತ ಆಗುತ್ತೆ. ಅದೇ ರೀತಿ ಇನ್ನು ಮುಂದೆ ಮೀಟರ್ಗಳಿಗೂ ಕೂಡ ನಾವು ಕರೆನ್ಸಿ ಮೀಟರ್ಗಳು ಹಾಕ್ತೀವಿ. ಅಲ್ಲಿ ಎಷ್ಟು ಕರೆನ್ಸಿ ಹಾಕಿರ್ತೀವಿ ಅಷ್ಟು ಬೆಳಕು ಕೊಡುತ್ತೆ. ಆ ದುಡ್ಡು ಕಟ್ಟಾದ ಬೆಳಕು ನಿಂತು ಹೋಗುತ್ತೆ. ಅಂತ ಮೀಟರ್ಗಳನ್ನು ಅಳವಡಿಸ್ತೀವಿ ಅಂತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದು. ಇದು ಬಡವರ, ರೈತರ, ಗ್ರಾಹಕರ ವಿರೋಧಿ ಸರ್ಕಾರ, ಇದು ವಿರೋಧಿ ನಡವಳಿಕೆ ಅಂತ ಹೇಳಿ ನಾವು ರೈತ ಸಂಘ ಇವತ್ತು ಉಗ್ರವಾದ ಪ್ರತಿಭಟನೆಯನ್ನು ಎಚ್ಚರಿಕೆಯನ್ನು ಕೊಡ್ತಾ ಇವತ್ತು ನಾವು ಬೆಸ್ಕಾಂ ಇಲಾಖೆಗೆ ನಮ್ಮ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮುಂದೆ ಇದು ಯಾವ ರೀತಿ ಅಂದ್ರೆ, ಬಡವರಿಗೆ ಕೊಡ್ತಕ್ಕಂಥ ಭಾಗ್ಯ ಜ್ಯೋತಿ ಆಗಿರಲಿ, ಮಂಡಲ ಜ್ಯೋತಿ ಆಗಿರಲಿ, ಇವತ್ತು ಉಚಿತ ವಿದ್ಯುತ್ ಕೊಡ್ತಾ ಇದ್ರು. ಈ ಕರೆನ್ಸಿ ಮೀಟರ್ ಹಾಕಿದ್ರೆ ಎಲ್ಲರೂ ಕೂಡ ಹಣ ಹಾಕ್ಸಿ ಕರೆನ್ಸಿ ಹಾಕ್ಸ್ಲೇಬೇಕಾಗುತ್ತೆ. ಆದ್ರೆ ಬಡವರಿಗೂ ಯಾರಿಗೂ ಇನ್ನು ಮುಂದೆ ಉಚಿತ ವಿದ್ಯುತ್ ಸಿಗಲ್ಲ. ಕಾಲಕ್ರಮೇಣ ರೈತರ ಪಂಪ್ ಸೆಟ್ಟು ಮತ್ತೆ ಎಲ್ಲ ಬಡವರಿಗೆ ಕೊಡ್ತಕ್ಕಂಥ ಸಬ್ಸಿಡಿಗಳನ್ನ ನಿಲ್ಲಿಸೋದಕ್ಕೆ ಇದು ಖಾಸಗಿ ಕಂಪನಿಗಳ ಒಳ ಒಪ್ಪಂದದಲ್ಲಿ ಇವತ್ತು ಬೆಸ್ಕಾಂ ಇಲಾಖೆಗೆ ಕೆಲಸ ಮಾಡುತ್ತೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.